Hi friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದೇ ಕಸ್ಟಮರ್ದು ಎಷ್ಟು ಬ್ಲೌಸ್ ಹೊಲ್ದಿದ್ದೀನಿ, ಹಾಗೆಯೇ ಯಾವೆಲ್ಲ ಡಿಸೈನ್ಸನ್ನು ಇಟ್ಟು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ ಅಂತ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಐದು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸಸ್ ಎಲ್ಲನೂ ಒಂದೇ ಕಸ್ಟಮರ್ದು. ಕೆಲವೊಂದಕ್ಕೆ ಡಿಸೈನ್ಸನ್ನು ಇಟ್ಟಿದ್ದೀನಿ, ಇನ್ನು ಕೆಲವು ವರ್ಕ್ ಮಾಡಿಸಿ ಅವರೇ ಕೊಟ್ಟಿರೋದನ್ನು ಸ್ಟಿಚ್ ಮಾಡಿದ್ದೀನಿ. ಈ ಡಿಸೈನ್ಸು ನಿಮಗೂ ಸಹ ಹೆಲ್ಪ್ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಕಟ್ ಸ್ವಲ್ಪ ಅರ್ಜೆಂಟ್ ಇದ್ದಿದ್ದ ಕಾರಣದಿಂದ ಬ್ಲೌಸ್ ಡಿಸೈನ್ಸ್ ಕಟ್ಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ನಾನು ನಿಮಗೆ ತೋರಿಸಿಲ್ಲ. ಈಗ ಡಿಸ್ ಈ ಬ್ಲೌಸಸ್ಗೆ ಯಾವ ರೀತಿ ಡಿಸೈನ್ ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ನಿಮಗೊಂದು ಐಡಿಯಾ ಬರುತ್ತೆ, ಅದಕ್ಕೋಸ್ಕರ ಈಗ ನಾನು ಒಂದೊಂದಾಗಿ ಯಾವ ಡಿಸೈನ್ ಕೊಟ್ಟಿದ್ದೀನಿ, ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಮೊದಲನೇ ಬ್ಲೌಸ್ ಬಂದು ಇದು. ಇದಕ್ಕೆ ನಾನು ಈ ರೀತಿ ಕಟ್ ವರ್ಕ್ ಡಿಸೈನನ್ನು ಕೊಟ್ಟಿದ್ದೀನಿ. ಇದು ಒಂದು ಸೈಡ್ ಮಾತ್ರ ಬರುತ್ತೆ, ಇನ್ನೊಂದು ಸೈಡು ಈ ಥರ ಪ್ಯಾಚ್ ವರ್ಕ್ ಕೊಟ್ಟು ಇದಕ್ಕೆ ಲೇಸನ್ನು ಕೊಟ್ಟಿದ್ದೀನಿ. ಹಾಗೆಯೇ ಈ ಕಟ್ ವರ್ಕ್ ಡಿಸೈನ್ ಹತ್ರ ಈ ಥರ ಪೋಟ್ಲಿ ಬಟನ್ಸು ಸಹ ಕೊಟ್ಟಿದ್ದೀನಿ. ನೋಡಿ, ಈ ಡಿಸೈನ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಹಾಗೆಯೇ ಈ ಬ್ಲೌಸ್ಗೆ ನಾನು ಸ್ಲೀವ್ಸ್ಗೆ ಈ ರೀತಿ ಕಟ್ ವರ್ಕನ್ನು ಕೊಟ್ಟಿದ್ದೀನಿ. ಇದು ಹಾಫ್ ಸ್ಲೀವ್ಸ್ ಬರುತ್ತೆ. ನೋಡಿ, ಎರಡೂ ಕಡೆನೂ ಈ ರೀತಿ ಕಟ್ ವರ್ಕ್ ಸ್ಲೀವ್ಸನ್ನು ಕೊಟ್ಟಿದ್ದೀನಿ. ಹಾಗೆಯೇ ಇದಕ್ಕೆ ಬೆಲ್ಸು ಈ ರೀತಿ ಕೊಟ್ಟಿದ್ದೀನಿ ನೋಡಿ. ಇನ್ನು ಈ ಬ್ಲೌಸ್ಗೆ ಫ್ರಂಟ್ ಪಾರ್ಟಲ್ಲಿ ನಾರ್ಮಲ್ಲೇ ಬರುತ್ತೆ. ನಾರ್ಮಲ್ ನೆಕ್ಕೆ ಇಟ್ಟು ಇದಕ್ಕೆ ಈ ಥರ ಕಾಪರ್ ಕಲರ್ ಕ್ಲಾತಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ. ಆಲ್ರೆಡಿ ಇದಕ್ಕೆ ನಾನು ಉಕ್ಸು ಕಾಜ ಸಹ ಹಾಕಿದ್ದೀನಿ. ಸ್ವಲ್ಪ ಅರ್ಜ ಅರ್ಜೆಂಟ್ ಇದ್ದಿದ್ದ ಕಾರಣದಿಂದ ಈ ಬ್ಲೌಸಸ್ ಡಿಸೈನನ್ನು ನಾನು ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಯಾವಾಗಲಾದರೂ ತೋರಿಸ್ತೀನಿ. ನಮ್ಮ ಫಸ್ಟ್ ಬ್ಲೌಸ್ ಡಿಸೈನ್ ಬಂದು ಇದು. ಇನ್ನು ನೆಕ್ಸ್ಟ್ ಬ್ಲೌಸ್ ನೋಡೋಣ. ನೋಡಿ, ನೆಕ್ಸ್ಟ್ ಬ್ಲೌಸ್ ಡಿಸೈನ್ ಬಂದು ಇದು. ನೋಡಿ, ಬ್ಯಾಕ್ ಪಾರ್ಟಲ್ಲಿ ಈ ಥರ ನೆಕ್ ಶೇಪನ್ನು ಕೊಟ್ಟು ಇದಕ್ಕೆ ಪೈಪಿಂಗ್ ಕೊಟ್ಟಿದ್ದೀನಿ. ಹಾಗೆಯೇ ಲೇಸು ಅಟ್ಯಾಚ್ ಮಾಡಿದ್ದೀನಿ. ಇನ್ನು ಇನ್ನು ಇಲ್ಲಿ ಬಂದು ಸ್ಯಾರಿ ಕ್ಲಾತಲ್ಲೇ ಸ್ವಲ್ಪ ಕ್ಲಾತನ್ನು ಕಟ್ ಮಾಡಿಕೊಂಡು ಈ ಥರ ಡಿಸೈನನ್ನು ಕೊಟ್ಟಿದ್ದೀನಿ. ಇದಕ್ಕೆ ಗೋಲ್ಡ್ ಕಲರ್ ಬೀಡ್ಸ್ನು ಸಹ ಸ್ಟಿಚ್ ಮಾಡಿದ್ದೀನಿ. ಹಾಗೆಯೇ ಇದಕ್ಕೆ ಡೋರಿಗೆ ಈ ಥರ ಬೆಲ್ಸನ್ನು ಮಾಡಿದ್ದೀನಿ. ನೋಡಿ, ಬ್ಯಾಕ್ ಡಿಸೈನ್ ಬಂದು ಈ ಥರ ಇದೆ. ಹಾಗೆಯೇ ಇದಕ್ಕೆ ಸ್ಲೀವ್ಸ್ಗೂ ಸಹ ನಾನು ಈ ಥರ ಡಿಸೈನನ್ನು ಕೊಟ್ಟಿದ್ದೀನಿ. ಈ ಬಾರ್ಡರ್ ಬಂದು ಇಲ್ಲಿ ಕೊಟ್ಟಿದ್ದೀನಿ. ಬ್ಲೌಸ್ ಪೀಸ್ ಕ್ಲಾತನ್ನು ಈ ರೀತಿ ಫ್ರಿಲ್ಸನ್ನು ಕೊಟ್ಟು ಇಲ್ಲಿ ಸ್ಟಿಚ್ ಮಾಡಿದ್ದೀನಿ. ಇಲ್ಲೊಂದು ಬಟನನ್ನು ಕೊಟ್ಟಿದ್ದೀನಿ. ಎರಡೂ ಕಡೆನೂ ಸೇಮ್ ಇದೇ ಥರ ಸ್ಟಿಚ್ ಮಾಡಿದ್ದೀನಿ. ಎಲ್ಲ ಬ್ಲೌಸಸ್ಗೂ ಇವರು ಶಾರ್ಟ್ ಹ್ಯಾಂಡ್ಸೇ ಇಟ್ಕೊಂಡಿದ್ದಾರೆ. ಬ್ಯಾಕ್ ಡಿಸೈನ್ ಬಂದು ಈ ರೀತಿ ಇದೆ. ಫ್ರಂಟ್ ಪಾರ್ಟಲ್ಲಿ ಫ್ರಂಟ್ ಪಾರ್ಟಲ್ಲಿ ಇದಕ್ಕೆ ಯಾವುದೇ ಥರ ಡಿಸೈನ್ ಇಲ್ಲ. ಈ ಥರ ರೌಂಡ್ ನೆಕ್ ಕೊಟ್ಟಿದ್ದೀನಿ. ಹಾಗೆಯೇ ಸ್ಯಾರಿ ಕ್ಲಾತ್ ಕಲರ್ ಇರುತ್ತಲ್ಲ, ಆ ಕಲರಲ್ಲಿ ನಾನು ಪೈಪಿಂಗನ್ನು ಕೊಟ್ಟಿದ್ದೀನಿ. ಇದಕ್ಕೆ ಉಕ್ಸು ಕಾಜ ಇನ್ನೂ ಮಾಡಿಲ್ಲ, ಮಾಡಬೇಕು. ಈ ಬ್ಲೌಸ್ ಡಿಸೈನು ಈ ಥರ ಮಾಡಿದ್ದೀನಿ. ನಿಮಗೆ ಈ ಬ್ಲೌಸ್ ಡಿಸೈನ್ಸ್ ಇಷ್ಟ ಆಗಿದೆ ಅಂದರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ಇನ್ನು ನೆಕ್ಸ್ಟ್ ಬ್ಲೌಸ್ ನೋಡೋಣ. ನೋಡಿ, ನೆಕ್ಸ್ಟ್ ಬ್ಲೌಸ್ ಬಂದು ಬ್ಯಾಕ್ ಹುಕ್ಸನ್ನು ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ನಾನು ಬ್ಯಾಕಲ್ಲಿ ಸ್ಕ್ವಯರ್ ನೆಕ್ ಕೊಟ್ಟು ಬ್ಯಾಕ್ ಓಪನ್ ಕೊಟ್ಟಿದ್ದೀನಿ. ಈ ಬ್ಲೌಸ್ ಕಟ್ಟಿಂಗು ಸಹ ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೀನಿ. ಇದಕ್ಕೆ ಯಾವುದೇ ಥರ ಡಿಸೈನ್ ಕೊಟ್ಟಿಲ್ಲ, ಸ್ಲೀವ್ಸ್ಗೆ ಮಾತ್ರ ಡಿಸೈನ್ ಅನ್ನೋದು ಕೊಟ್ಟಿದ್ದೀನಿ. ಸ್ಲೀವ್ಸ್ಗೆ ಈ ಥರ ಅಂಬ್ರೆಲಾ ಸ್ಲೀವ್ಸನ್ನು ಕೊಟ್ಟಿದ್ದೀನಿ. ಡಬಲ್ ಲೇಯರಲ್ಲಿ ಬರುತ್ತೆ ಇದು. ಅಂಬ್ರೆಲಾ ಸ್ಲೀವ್ಸ್ ಕಟ್ಟಿಂಗು ಸ್ಟಿಚಿಂಗು ಸಹ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸಲ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ನೀವು ಚೆಕ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ನಾನು ಈ ಥರ ಬೆಲ್ಸನ್ನು ಕೊಟ್ಟಿದ್ದೀನಿ ನೋಡಿ. ಎಡ್ಜಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟು ಈ ಥರ ಬೆಲ್ಲನ್ನು ಮಾಡಿದ್ದೀನಿ.
ನೆಕ್ಗೂ ಸಹ ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ.
ಇನ್ನು ಫ್ರಂಟಲ್ಲಿ ಕ್ಲೋಸ್ ಬರುತ್ತೆ, ರೌಂಡ್ ನೆಕ್ ಕೊಟ್ಟು ಗೋಲ್ಡ್ ಕಲರಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಇದಕ್ಕೆ ಯಾವುದೇ ಥರ ಡಿಸೈನ್ ಇಲ್ಲ. ಬ್ಯಾಕ್ ಓಪನ್ ಬರುತ್ತೆ, ಬ್ಯಾಕಲ್ಲಿ ಸ್ಕ್ವೇರ್ ನೆಕ್ ಬರುತ್ತೆ. ಸ್ಲೀವ್ಸ್ಗೆ ಮಾತ್ರ ಈ ಥರ ಅಂಬ್ರೆಲಾ ಸ್ಲೀವ್ಸನ್ನು ಇಟ್ಟಿದ್ದೀನಿ. ಇದೆಲ್ಲನೂ ಸಹ ಕಸ್ಟಮರ್ ಚಾಯ್ಸ್ ಆಗಿರುತ್ತೆ. ಅವ್ರು ಹೇಳಿರೋ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ.
ಈ ಅಂಬ್ರೆಲಾ ಸ್ಲೀವ್ಸ್ಗೆ ಪ್ಲೈನ್ ಕ್ಲಾತನ್ನು ತಗೊಂಡು ಈ ಥರ ಸ್ಟಿಚ್ ಮಾಡಿದ್ದೀನಿ. ಬ್ಲೌಸ್ ಪೀಸಲ್ಲಿ ಶಾರ್ಟೇಜ್ ಬಂದಿತ್ತು, ಅದಕ್ಕೋಸ್ಕರ ಪ್ಲೈನ್ ಕ್ಲಾತಲ್ಲಿ ಅಂಬ್ರೆಲಾ ಸ್ಲೀವ್ಸ್ ಕೊಟ್ಟಿದ್ದೀನಿ.
ಈ ಬ್ಲೌಸ್ ಕಟಿಂಗು ಅಪ್ಲೋಡ್ ಮಾಡಿದ್ದೀನಿ. ಈ ಬ್ಲೌಸ್ ಕಟಿಂಗ್ ಸಹ ನಾನು ನಿಮಗೆ ತೋರಿಸಿದ್ದೀನಿ. ಹಾಗೆಯೇ ಅಂಬ್ರೆಲಾ ಸ್ಲೀವ್ಸ್ ಕಟಿಂಗು ಸ್ಟಿಚಿಂಗು ಸಹ ನಾನು ನಿಮಗೆ ತೋರಿಸಿದ್ದೀನಿ. ನನ್ನ ಚಾನಲ್ಗೆ ವಿಸಿಟ್ ಮಾಡಿ ನೀವು ಚೆಕ್ ಮಾಡ್ಕೊಳ್ಬೋದು. ಇನ್ನು ನೆಕ್ಸ್ಟ್ ಬ್ಲೌಸ್ ಡಿಸೈನ್ ನೋಡೋಣ. ನೆಕ್ಸ್ಟು ನಾನು ಈ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸ್ಗೆ ಯಾವುದೇ ಥರ ಡಿಸೈನ್ ಏನು ಇಟ್ಟಿಲ್ಲ ಫ್ರೆಂಡ್ಸ್. ನಾನು ನಾರ್ಮಲಾಗಿ ರೌಂಡ್ ನೆಕ್ಕನ್ನು ಇಟ್ಟಿದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ರೌಂಡ್ ನೆಕ್ ಇಟ್ಟು ಗೋಲ್ಡ್ ಕಲರಲ್ಲಿ ಪೈಪಿಂಗನ್ನು ಕೊಟ್ಟಿದ್ದೀನಿ ಅಷ್ಟೇ ಇದಕ್ಕೆ. ಇನ್ನು ಬೆಲ್ಸು ನಾರ್ಮಲ್ ಬೆಲ್ಸೇ ಸ್ಟಿಚ್ ಮಾಡಿದ್ದೀನಿ. ಫ್ರಂಟ್ ಪಾರ್ಟಲ್ಲೂ ಅಷ್ಟೇ ಇದಕ್ಕೆ ರೌಂಡ್ ನೆಕ್ಕನ್ನು ಕೊಟ್ಟು ಪೈಪಿಂಗ್ ಕೊಟ್ಟಿದ್ದೀನಿ ಅಷ್ಟೇ, ಯಾವುದೇ ಥರ ಡಿಸೈನ್ ಕೊಟ್ಟಿಲ್ಲ ಇದಕ್ಕೆ. ಇನ್ನು ಇನ್ನು ಈ ಬ್ಲೌಸಲ್ಲಿ ಬಾರ್ಡರ್ ಬಂದಿತ್ತು, ಈ ಬಾರ್ಡರನ್ನು ಸ್ಲೀವ್ಸ್ಗೆ ಹಾಕಿದ್ದೀನಿ. ಇದಕ್ಕೂ ಸಹ ಉಕ್ಸು ಕಾಜನ ಹಾಕಿಟ್ಟಿದ್ದೀನಿ. ಇದು ಬಂದು ನಾರ್ಮಲ್ ಬ್ಲೌಸೇ. ಈಗ ನೆಕ್ಸ್ಟ್ ಬ್ಲೌಸ್ ನೋಡೋಣ. ನೆಕ್ಸ್ಟ್ ಬ್ಲೌಸ್ ಬಂದು ಇದು ಇದು ವರ್ಕ್ ಬ್ಲೌಸು. ವರ್ಕನ್ನು ಅವರೇ ಮಾಡಿಸಿ ಕೊಟ್ಟಿದ್ದಾರೆ. ಈ ವರ್ಕ್ ಅನ್ನೋದು ತುಂಬಾ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಸ್ಲೀವ್ಸ್ಗೂ ಸಹ ನೋಡಿ ಈ ಥರ ಒಂದು ಫ್ಲವರನ್ನು ಹಾಕ್ಸಿದ್ದಾರೆ.
ವರ್ಕ್ ಬ್ಲೌಸ್ಗಳಲ್ಲಿ ನಾವು ಯಾವುದೇ ಥರ ಡಿಸೈನ್ ಮಾಡೋ ಅವಶ್ಯಕತೆ ಇಲ್ಲ, ವರ್ಕ್ ಅವರೇ ಮಾಡಿಸಿಕೊಟ್ಟಿರೋದ್ರಿಂದ ಈಸಿಯಾಗಿ ನಾವು ಸ್ಟಿಚ್ ಮಾಡ್ಬೋದು. ಈ ಬ್ಲೌಸ್ ಈ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಸಹ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋಸ್ ಬೇಕು ಅಂದರೆ ನನ್ನ ಚಾನಲಲ್ಲಿ ಸಿಗುತ್ತೆ, ಒಂದು ಸಲ ನೀವು ಚೆಕ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ಡೋರಿಗೆ ಈ ಥರ ಬೆಲ್ಸನ್ನು ಮಾಡಿದ್ದೀನಿ. ಸ್ವಲ್ಪ ಸ್ಯಾರಿ ಕ್ಲಾತ್ ಉಳಿದಿತ್ತು, ಆ ಕ್ಲಾತಲ್ಲಿ ಈ ಥರ ಫ್ರಿಲ್ಸನ್ನು ಕೊಟ್ಟು ಈ ಬೆಲ್ಲನ್ನು ಮಾಡಿದ್ದೀನಿ. ಆಲ್ಮೋಸ್ಟು ವರ್ಕ್ ಬ್ಲೌಸ್ಗಳಲ್ಲಿ ಬೆಲ್ಸ್ಗೂ ಸಹ ವರ್ಕ್ ಮಾಡಿಸಿ ಕೊಟ್ಟಿರ್ತಾರೆ, ಕೆಲವರು ಮಾಡಿರೋದಿಲ್ಲ. ಆ ರೀತಿ ಬಂದಾಗ ಈ ಥರ ಡಿಫ್ರೆಂಟಾಗಿ ನಾವು ಬೆಲ್ಸನ್ನು ಮಾಡಿದ್ದೀವಿ ಅಂದರೆ ಇದ್ರ ಲುಕ್ಕು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಈ ಬ್ಲೌಸ್ ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆಯೇ ಕ್ಲಾತು ಸಹ ತುಂಬ ಚೆನ್ನಾಗಿದೆ. ವರ್ಕ್ ಡಿಸೈನು ಸಹ ನನಗೆ ಇಷ್ಟ ಆಯಿತು. ನಿಮಗೆ ನಿಮಗೇನಾದರೂ ಈ ವರ್ಕ್ ಡಿಸೈನ್ ಇಷ್ಟ ಆಯಿತು ಅಂದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಇದೇ ಥರ ಡಿಸೈನನ್ನು ನೀವು ಮಾಡಿಸ್ಕೊಳ್ಬೋದು. ಇನ್ನು ಫ್ರಂಟ್ ಪಾರ್ಟಲ್ಲಿ ನೋಡಿ ಈ ಥರ ಬಂದಿದೆ. ಒಂದು ಸೈಡು ವರ್ಕ್ ಬಂದಿದೆ, ಇನ್ನೊಂದು ಸೈಡು ನಾನು ಯಾವುದೇ ಥರ ಪೈಪಿಂಗ್ ಏನು ಕೊಟ್ಟಿಲ್ಲ, ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಬಿಟ್ಟಿದ್ದೀನಿ. ನೀವು ನೀವು ಬೇಕಿದ್ರೆ ಈ ಸೈಡಲ್ಲಿ ಪೈಪಿಂಗು ಸಹ ಸ್ಟಿಚ್ ಮಾಡ್ಕೊಳ್ಬೋದು. ಇದಕ್ಕೂ ಸಹ ಆಲ್ರೆಡಿ ನಾನು ಉಕ್ಸು ಕಾಜಾನ ಹಾಕ್ಬಿಟ್ಟಿದ್ದೀನಿ.
ಇನ್ನೊಂದು ಬ್ಲೌಸ್ಗೆ ಉಕ್ಸು ಕಾಜಾನ ಮಾಡಿ ಐರನ್ ಮಾಡಬೇಕು. ಐರನ್ ಮಾಡಿ ಆದಮೇಲೆ ಕಸ್ಟಮರ್ಗೆ ಕೊಡ್ತೀನಿ. ಕೊಡೋಕ್ಕೂ ಮುಂಚೆ ನಿಮ್ಗೊಂದ್ಸಲ ತೋರ್ಸೋಣ ಅಂತ ಈ ವಿಡಿಯೋನ ಮಾಡಿದ್ದೀನಿ.
ಈ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗ್ ಬೇಕು ಅಂದರೆ ನನ್ನ ಚಾನಲಲ್ಲಿ ಸಿಗುತ್ತೆ, ನೀವು ಚೆಕ್ ಮಾಡ್ಬೋದು. ನೋಡಿ, ಇಷ್ಟು ಬ್ಲೌಸು ಒಂದೇ ಕಸ್ಟಮರ್ದು. ನೋಡಿ, ಐದು ಬ್ಲೌಸನ್ನು ನಾನು ಇಲ್ಲಿ ಸ್ಟಿಚ್ ಮಾಡಿದ್ದೀನಿ. ಒಂದು ಬ್ಲೌಸ್ಗೆ ಮಾತ್ರ ನಾರ್ಮಲಾಗಿ ಸ್ಟಿಚ್ ಮಾಡಿದ್ದೀನಿ, ಇನ್ನು ಉಳಿದಿದ್ದೆಲ್ಲ ನಾನು ಡಿಸೈನನ್ನು ಮಾಡಿದ್ದೀನಿ. ಹಾಗೆಯೇ ಈ ಬ್ಲೌಸ್ಗೆ ಅವರೇನೆ ವರ್ಕ್ ಮಾಡಿಸಿ ಕೊಟ್ಟಿದ್ದರು. ಇದರಲ್ಲಿ ಕೆಲವೊಂದು ಬ್ಲೌಸ್ ಕಟ್ಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಇನ್ನು ಕೆಲವೊಂದು ನಾನು ಅಪ್ಲೋಡ್ ಮಾಡಿಲ್ಲ. ಈ ಡಿಸೈನ್ಸ್ ಏನಾದರೂ ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೆಕ್ಸ್ಟ್ ಯಾವಾಗಲಾದರೂ ಡಿಸೈನ್ಸನ್ನು ತೋರಿಸ್ತೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಒಂದೇ ಕಸ್ಟಮರ್ದು ಐದು ಬ್ಲೌಸನ್ನು ನಾನು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನನ್ನು ಕೊಟ್ಟು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದೆ ಅಂತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ.
ಹಾಗೆಯೇ ಈ ಡಿಸೈನ್ಸು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.